ಸ್ವಾಮಿ ಶರಣಂ. ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಭಾಳ ದಿನ ಆದ್ಮೇಲೆ ಹೊಸ ವ್ಲಾಗ್ ಮಾಡಕತ್ತೈತ್ರಿ. ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ಸ್ವಾಮಿಯವ್ರು ಬಂದಾರ್ರಿ. ಬರ್ರಿ, ಹೆಂಗೆ ಹೆಂಗೆ ಮಾಡ್ಯಾನ ಹೆಂಗಿಲ್ಲ ತೋರಿಸ್ತೀವಿ ಅಂತ. ಫುಲ್ ಹೂವು ಹಾಕಿ ಅಲಂಕಾರ ಫುಲ್ ಹೆವಿ ಅಂದ್ರೆ ಹೆವಿ ಮಾಡ್ಯಾನ್ರಿ. ನೋಡ್ರಿ ಅವ್ರ ಮನಿದ. ಎಲ್ಲ ಸ್ವಾಮಿಯವ್ರು ಬಂದು ನಿಂತಾರ್ರಿ. ಒಳಗೆ ನಮ್ಮ ಗುರುಸ್ವಾಮಿಯವರು ಪೂಜಾಕ್ಕೆ ರೆಡಿ ಮಾಡಾಕತ್ತಾರ. ಇಲ್ಲದನ್ನ ಅಯ್ಯಪ್ಪ ಬಸು ಸ್ವಾಮಿ ಅಂತೂ ಫುಲ್ಲು ಮಿಂಚಾಕತ್ತ ಬಿಟ್ಟಾನ್ರಿ. ಇಲ್ಲಿ ತಳಗದಾರ ದೊಡ್ಡ ಸ್ವಾಮಿಯವ್ರು ಅದಾರ ಅಲ್ಲೇ. ಎಲ್ಲರೂ ಪಾದ ಪೂಜೆ ಮಾಡಿಸ್ಕೊಂಬಂದು ನಿಂತಾರ ನೋಡ್ರಿ. ಬಡ ಬಡ ಪೂಜೆ ಮುಗಿಸಿದ್ರಿ. ಪೂಜೆ ಮುಗಿಸಿಂದ ನಮ್ಮ ಗುರುಸ್ವಾಮಿಯವರಿಗೆ ನಮ್ಮ ಬಸು ಸ್ವಾಮಿ ತಿನ್ನಿಸಿದ. ಅಲ್ಲಿದ್ರ ಪೂಜೆ ಮುಗೀತು, ಎಲ್ಲ ಮುಗೀತ್ರಿ. ಎಲ್ಲ ಮನೆಯವರು ಪಾದ ತೊಗೊಳಕತ್ತಾರ್ರಿ. ಅದು ಮುಗಿಸ್ಕೊಂಡು ನಮ್ಮ ಗಾಡಿದು ಸ್ವಲ್ಪ ಮೀಟಿಂಗ್ ಇತ್ತು ರೀ, ಶಬರಿಮಲೆ ಹೋಗೋದಿತ್ತಲ್ರಿ. ಇಷ್ಟು ಮಂದಿ ನೋಡ್ರಿ ನಮ್ಮ ಗಾಡ್ಯಾನವ್ರು ಸ್ವಾಮಿಯವ್ರ. ಅಲ್ಲಿದ್ರ ಬಂದೀವಿ ಶಿರೂರು. ಯಾಕಪ್ಪ ಅಂದ್ರೆ ನಮ್ಮ ಹುಣಸೂರು ಸನ್ನಿಧಿದ ಮಹಾಪೂಜೆದ್ದು ಹೇಳಾಕ್ರಿ. ಶಿರೂರು ಸ್ವಾಮಿಯವ್ರಂತೂ ಫುಲ್ ಹೆವಿ ಅಂದ್ರೆ ಹೆವಿ ಐತ್ರಿ ಸನ್ನಿಧಿ. ದೇವಸ್ಥಾನ ಎಲ್ಲ ಫುಲ್ ಹೆವಿ ಐತ್ರಿ ಅವ್ರದ್ದು. ಹಳೆ ಕಾಲದ್ದೆಲ್ಲ ಐದುನೂರು ಆರುನೂರು ವರ್ಷದ ಹಿಂದಿನ ದೇವಸ್ಥಾನ ನೋಡ್ರಿ ಇವೆಲ್ಲ. ನೋಡಕತ್ರ ಇಲ್ಲೇ ಇರ್ಬೇಕು ಅನ್ಸತ್ರಿ, ಹಂಗೆ ಇಟ್ಟಾರ ಎಲ್ಲ. ನಾವು ಯಾರ್ಯಾರು ಬಂದೀವಪ್ಪ ಅಂದ್ರೆ ಸಂತು ಸ್ವಾಮಿ, ಬಸು ಸ್ವಾಮಿ ಮತ್ತು ನಮ್ಮ ಗುರುಸ್ವಾಮಿಯವ್ರು, ಮುತ್ತಪ್ಪ ಸ್ವಾಮಿಯವರು ಮತ್ತು ಮಾಂತು ಸ್ವಾಮಿ. ಇಲ್ಲಿ ಬ್ರದರ್ ರೀ, ಇಲ್ಲಿ ಮುಂದೆ ಇಬ್ರು ಅದಾರ ನೋಡ್ರಿ. ತೋರಿಸ್ತೀವಿ ಅಂತ ಇಲ್ಲ ಅದಾರ ನೋಡ್ರಿ ಇಬ್ರು. ಬಂದು ಸನ್ನಿಧಿ ಬಂದು ನಮಸ್ಕಾರ ಮಾಡಿದ್ರು. ಎಲ್ಲರೂ ಚಲೋ ಅಲ್ಲಿ ಅಂತ ಬೇಡ್ಕೊಂಡು ಅವ್ರಿಗೆ ಪೂಜಾಗೆ ಕರೆದ್ವಿ ರೀ. ಅವರು ಇಲ್ಲದಾರ ನೋಡ್ರಿ. ಹೊಳ್ಳಿ ಇನ್ನೇನು ರೌಂಡಾಗಿ ಅಡ್ಡಾಡಿ ಅವ್ರ ದೇವಸ್ಥಾನ ಯಾವ್ಯಾವ ಅದಾವ ಅನ್ನೋದು ನೋಡಿ ನಮಸ್ಕಾರ ಮಾಡಿದ್ವಿ ರೀ. ಹಿಂಗೆ ಅದಾವ ನೋಡ್ರಿ. ಎಲ್ಲರೂ ಸ್ವಾಮಿಯರಿಗೆ ಮಾತಾಡ್ಸಿದ್ವಿ. ಫುಲ್ ಹೆವಿ ಐತ್ರಿ. ಈ ಬಾರಿ ತೋರಿಸ್ತೀವಿ ಅಂತ ಅವ್ರ ಹೊಳಿ ಫುಲ್ ನೀರು ಹೆಂಗೈತಿ ನೋಡ್ರಿ ಹಂಗೆ. ಅಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ಊರಾಗಿಂದ ಮನೆ ಪೂಜೆ ಇರ್ತಾವಲ್ರಿ, ಫುಲ್ ಒಂದು ತಿಂಗಳ ಮನೆ ಪೂಜೆ ನಡಿತಾವ್ರಿ ಹುನಗುಂದೊಳಗೆ. ಈಗೈತಿ ಮಂಟಪ ಮಾಡ್ಯತ್ ನೋಡ್ರಿ, ಹಿಂಗಾಗೈತಿ. ಫುಲ್ ಡೈಲಿ ಡೈಲಿ ಒಬ್ರ ಮನ್ಯಾಗ ಪೂಜೆ ಇರ್ತೈತ್ರಿ. ಎಲ್ಲ ಇಡೀ ಊರ್ದವ್ರು ಬರ್ತಾರ, ಎಲ್ಲರೂ ಬರ್ತಾರ. ಇಷ್ಟೆಲ್ಲ ನಮ್ಮ ಸ್ವಾಮಿಯವ್ರ ಮಾಡಿದ್ರಿ. ಫುಲ್ ಹೆವಿ ಅಂದ್ರೆ ಹೆವಿ ಅಲಂಕಾರ ಮಾಡ್ತಾರೆ ರೀ ಬಾಳೆ ಕಂಬದಾಗ ಮತ್ತು ಎಲ್ಲ ಹೂವು ಗಿವ ತರಿಸಿ ಫುಲ್ ಹೆವಿ ರೀ. ಬರ್ರಿ ನಿಮಗೂ ಅಯ್ಯಪ್ಪನ ದರ್ಶನ ಮಾಡಿಸ್ತೀವಂತ. ಯಾರ್ಯಾರು ಏನೇನು ಬೇಡ್ಕೊಳೋದೈತಿ ಎಲ್ಲ ಬೇಡ್ಕೊಳ್ಳಿ ಅಯ್ಯಪ್ಪ ಅದಾನಂತ. ಎಲ್ಲ ನಮ್ಮ ಸ್ವಾಮಿಯವ್ರು ಡ್ಯಾನ್ಸ್ ಹೆಂಗೆ ಮಾಡ್ತಾರೆ ನೋಡ್ರಿ ಇಲ್ಲಿ. ಈ ವ್ಲಾಗ್ ಎಲ್ಲಿಗೆ ಎಂಡ್ ಮಾಡಕತ್ತೈತ್ರಿ. ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಜೈ ಶ್ರೀರಾಮ್ ಮತ್ತು ಸ್ವಾಮಿ ಶರಣಂ. ರಾಧೆ ರಾಧೆ.
ಬಾಣ ಹಿಡಕೊಂಡು.